ಸೊ ಸಿದ್ಧಗಂಗಾ ಮಠದಲ್ಲಿ ಮಕ್ಕಳು ಅಸೆಂಬಲ್ ಆಗಿ ಗುರುಗಳ ಬಗ್ಗೆ ಇದು ಮಾಡ್ತಾರೆ, ಪ್ರೇಯರ್ ಮಾಡ್ತಿರೋದು. ಸದ್ಯ ಇದು ಬಂದಾಗ ನಮ್ಮ ಕಣ್ಣಿಗೆ ಬಿತ್ತು, ಖುಷಿ ಆಯ್ತು ಇದು. ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರು ನಡೆದಾಡಿದಂಥ ಪುಣ್ಯ ಸ್ಥಳ ಇದು. ತುಂಬ ಖುಷಿ ಆಯಿತು ನಾನು ಇವತ್ತು ಸಿದ್ಧಗಂಗಾ ಮಠಕ್ಕೆ ಬಂದು. ಸೊ ಸ್ವಾಮಿಗಳು ಕರ್ನಾಟಕದಲ್ಲಿರೋ ಪ್ರತಿಯೊಂದು ಜಾತಿ ಭೇದ ಭಾವವಿಲ್ಲದೆ ಎಲ್ರಿಗೂ ಇಲ್ಲಿ ವಿದ್ಯಾದಾನ ಮಾಡಿದ್ದಾರೆ, ಅನ್ನದಾನ ಇದೆ, ಇಲ್ಲೇ ಸ್ಟೇ ಆಗಿರ್ತಾರೆ ಮಕ್ಕಳು, ಇವೆಲ್ಲ ಹಾಸ್ಟೆಲ್ಸು. ಸಿದ್ಧಗಂಗಾ ಮಠ ಒಂದು ಒಳ್ಳೆ ಆಡಳಿತ ನಮ್ಮ ಕರ್ನಾಟಕದಲ್ಲಿ ಅಂತಲೇ ನಾವು ಹೇಳ್ಬೋದು. ಸೊ ಎಲ್ಲ ರೀತಿಯ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲ ಮಕ್ಕಳು ಇಲ್ಲಿ ಬಂದು ಓದ್ತಾರೆ ಸಿದ್ಧಗಂಗಾ ಮಠದಲ್ಲಿ, ಅಂದರೆ ಒಂದು ಖುಷಿ ವಿಷಯ ಇದು. ಸೊ ನಡೆದಾಡು ದೇವರು ನಡೆದಾಡಿದಂಥ ಜಾಗದಲ್ಲಿ ಇವತ್ತು ನನ್ನ ವ್ಲಾಗ್. ಬಸವಣ್ಣನವರು, ಶಿವಕುಮಾರ್ ಸ್ವಾಮೀಜಿ ಇಬ್ಬರು ಮಹಾಸಂತರ. ಸೊ ನೋಡ್ತಿದ್ದೀರಲ್ಲ, ಕರ್ನಾಟಕ ರತ್ನ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ ಗದ್ದಿಗೆ ಇಲ್ಲಿ ಲಿಂಗೈಕ್ಯರಾಗಿರುವಂತಹ ಜಾಗ ಇದು. ಎಷ್ಟು ಚೆನ್ನಾಗಿ ಟೆಂಪಲ್ ಥರ ಮಾಡಿದಾರಲ್ಲ ನೋಡಿ, ಎಷ್ಟು ಶಿಸ್ತು ಕ್ರಮಬದ್ಧವಾಗಿ ಸಿದ್ಧಗಂಗಾ ಮಠದಲ್ಲಿ ಈ ಪುಟಾಣಿ ಮಕ್ಕಳು ಅವರವರೇ ಸ್ವಯಂ ಪ್ರೇರಿತವಾಗಿ ಕ್ಲೀನಿಂಗ್ ಪರ್ಪಸ್ ಮಾಡ್ತಾ ಇದ್ದಾರೆ, ಎಲ್ಲ ತೊಳಿತಾ ಇದ್ದಾರೆ. ಹಾಯ್, ತುಂಬ ಚೆನ್ನಾಗಿ ಕೆಲಸ ಕಾರ್ಯ ಮಾಡ್ತಿದ್ದಾರೆ, ನೋಡೋಕ್ಕೆ ಒಂದು ಖುಷಿ ಅನಿಸುತ್ತೆ. ಅದಕ್ಕೆ ಇಲ್ಲಿ ಓದಿರೋರಿಗೆಲ್ಲ ತುಂಬ ಶಿಸ್ತಿರುತ್ತೆ. ಇದೇ ಬೆಸ್ಟ್ ಎಕ್ಸಾಂಪಲ್. ಹಾಂ, ಹಾಯ್ ಹಾಯ್ ಹಾಯ್. ಸಿದ್ಧಗಂಗಾ ಮಠದಲ್ಲಿ ಇಲ್ಲೊಂದು ಎಷ್ಟು ಕ್ಯೂಟಾಗಿ ಕೂತಿದೆ ನೋಡಿ ಇದು, ಕರು ಕ್ಯೂಟಾಗಿದೆ. ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ನಾನಿವತ್ತು ತುಮಕೂರಲ್ಲಿ ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೀನಿ. ಈ ಮಠಕ್ಕೆ ಬರೋದೇ ಏನೋ ಒಂಥರ ಖುಷಿ ಆಗುತ್ತೆ. ನಮ್ಮ ನಡೆದವರು ದೇವರು ಆದಂಥ ಶ್ರೀ ಶಿವಕುಮಾರ್ ಸ್ವಾಮೀಜಿ ಅವರು ಇದ್ದಂತಹ ಪುಣ್ಯವಾದ ಸ್ಥಳ ಇದು. ಆ ಸ್ಥಳಕ್ಕೆ ಬಂದಿದ್ದೀವಿ, ತುಂಬ ಖುಷಿ ಆಗ್ತಿದೆ. ಸೊ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನಿಮಗೆ ಮುಂದೆ ಎಲ್ಲ ಪ್ರೆಸೆಂಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಸಾವಿರಾರು ಜನ ಮಕ್ಕಳು ಇಲ್ಲಿ ಒಂದು ಉಚಿತ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ಅನ್ನದಾನ ಆಗಲಿ, ಅವ್ರು ಇಲ್ಲೇ ಉಳ್ಕೋತಾರೆ. ಕರ್ನಾಟಕದಲ್ಲಿರೋ ಎಲ್ಲ ಜಾತಿ ಧರ್ಮದವರು ಇಲ್ಲಿ ಬಂದು ಸ್ಟೇ ಆಗ್ತಾರೆ, ಇಲ್ಲೇ ಊಟ ತಿಂಡಿ ಪ್ಲಸ್ ಅವ್ರಿಗೆ ವಿದ್ಯಾಭ್ಯಾಸನೂ ಸಿಗುತ್ತೆ. ಒಳ್ಳೆ ಎಜುಕೇಷನ್ ಪಡೆದು ಇವತ್ತು ಅವರೆಲ್ಲ I A S K S ಅಧಿಕಾರಿಗಳು ಆಗಿದ್ದಾರೆ, ಒಳ್ಳೊಳ್ಳೆ ಒಂದು ಜಾಬಲ್ಲಿ ಅವ್ರು ಇದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ ಈ ಪ್ಲೇಸಿಗೆ ಬಂದಿರೋದಕ್ಕೆ. ಬನ್ನಿ, ಮಠ ನಿಮಗೆ ನೋಡ್ಕೊಂಡು ಹೋಗ್ತಾ ತೋರಿಸ್ತೀನಿ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ತ್ರಿವಿಧ ದಾಸೋಹಿ ಅಂತಲೇ ಜಗತ್ ಪ್ರಸಿದ್ಧರಾದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳಾದಂತಹ ಡಾಕ್ಟರ್ ಶ್ರೀ ಕು ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿ, ಕರ್ನಾಟಕ ರತ್ನ ಶಿವಕುಮಾರ್ ಸ್ವಾಮೀಜಿ ಅವರು ಕಟ್ಟಿಸಿದಂತಹ ಸಿದ್ಧಗಂಗಾ ಮಠಕ್ಕೆ ಇವತ್ತು ಭೇಟಿ ಕೊಟ್ಟು ಸೊ ಇದ್ರ ಬಗ್ಗೆ ಒಂದು ವ್ಲಾಗ್ ಮಾಡಿದ್ದೀನಿ. ಸೊ ಮೊದಲು ಆ ಗುರುಗಳ ಆಶೀರ್ವಾದ ತಗೊಂಡು ಮಠದ ಆವರಣ ಫುಲ್ಲು ಒಂದು ರೌಂಡ್ ಹಾಕಿ, ಮತ್ತು ಇಲ್ಲಿ ಫ್ರೀ ಎಜುಕೇಷನ್ನು ಮತ್ತು ಊಟ, ಫ್ರೀ ಊಟ, ಮತ್ತು ಇಲ್ಲಿ ಮಕ್ಕಳು ಸ್ಟೇ ಹಾಕಿ ಹಾಸ್ಟೆಲ್ಗಳು ಎಲ್ಲ ಫ್ರೀ ಇದೆ ಇಲ್ಲಿ. ಸೊ ಇದು ಎಲ್ಲ ಸಿದ್ಧಗಂಗಾ ಗಂಗಾದೇವಿ ಆಶೀರ್ವಾದ, ಹಂಗೆ ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದದಿಂದ ಇಂದು ಈ ಮಠ ಇಡೀ ಕರ್ನಾಟಕದಲ್ಲೇ ಜಗತ್ ಪ್ರಸಿದ್ಧವಾಗಿದೆ ಅಂದರೆ ಅದು ಶಿವಕುಮಾರ ಸ್ವಾಮೀಜಿಯವರ ಅನುಗ್ರಹದಿಂದ. ಇಲ್ಲಿನ ಮಕ್ಳುಗಳನ್ನ ನೋಡಿದ್ರೆ ತುಂಬ ಬದ್ಧತೆ, ಊಟದ ಟೈಮಲ್ಲಿ ಊಟ, ಆಟದ ಟೈಮಲ್ಲಿ ಆಟ, ಓದೋ ಟೈಮಲ್ಲಿ ಓದು, ಇಲ್ಲಿ ಶಿಸ್ತು ಎಲ್ಲ ಕ್ರಮವಾಗಿ ಕಲಿತಾರೆ. ಮತ್ತು ಅವರೇ ಇಲ್ಲಿ ಬರೋ ಜನಗಳಿಗೆ ಊಟನೂ ಬಡಿಸ್ತಾರೆ. ಒಂಥರ ಇಲ್ಲಿ ಡಿಸಿಪ್ಲಿನ್ ಕಲಿಬೋದು ಈ ಥರ ಮಠಗಳಲ್ಲಿ ಓದಿದ್ರೆ ಮಕ್ಳುಗಳು. ಮತ್ತು ಅವ್ರ ಜೀವನದ ಬಗ್ಗೆ ಅವರು ಒಂದು ಗುರಿ ಇಕ್ಕೋತಾರೆ, ಅದು ತುಂಬ ಖುಷಿ ಇಲ್ಲಿ. ನನಗಂತೂ ತುಂಬ ಖುಷಿ ಆಯಿತು ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿದ್ದು, ಎಲ್ಲ ದೇವರ ಆಶೀರ್ವಾದ ತಗೊಂಡು ನಂಗೆ ತುಂಬ.
ಸೊ ಸಿದ್ಧಗಂಗಾ ಮಠದ ಅಡುಗೆ ಮನೆ ನೋಡಿ, ಇಲ್ಲಿ ಅಡುಗೆಗೆ ಉಪಯೋಗಿಸುವಂಥ ಪದಾರ್ಥಗಳನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿದ್ದಾರೆ. ಇದು ಕಿಚನ್, ಇದು ದೊಡ್ಡ ಹಾಲ್, ಇದು ಮುಂದೆ ಅನ್ನದಾಸೋಹಕ್ಕೆ ದಾರಿ ಇದೆ. ಸೊ ನಡೆದಾಡುವಂತಹ ದೇವರು ನಮ್ಮ ಶಿವಕುಮಾರ್ ಸ್ವಾಮೀಜಿಯವರ ವಿಗ್ರಹ ಸಿದ್ಧಗಂಗಾ ಮಠದಲ್ಲಿ. ಲಿಂಗೇಶ್ವರ ವೇದ ಸಂಸ್ಕೃತ ಮಹಾಪಾಠಶಾಲಾ ನೈನ್ಟೀನ್ ಸೆವೆಂಟೀನಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ ಇದು. ಸೊ ಇಲ್ಲಿ ಎಷ್ಟೊಂದು ಜನ ಮಕ್ಕಳು ಓದಿದ್ದಾರೆ, ಬೆಳೆದಿದ್ದಾರೆ, ಆಟ ಆಡಿದ್ದಾರೆ. ಮುಂದೊಂದು ದಿನ ಅವರೆಲ್ಲ ಒಳ್ಳೊಳ್ಳೆ ಅಧಿಕಾರಿಗಳಾಗಿದ್ದಾರೆ ಬೇರೆ ಬೇರೆ ರಾಜ್ಯಗಳಲ್ಲಿ. ಎಲ್ಲ ಶಿವಕುಮಾರ್ ಸ್ವಾಮೀಜಿ ಅವರ ಒಂದು ಮಹಾಜ್ಞಾನದಿಂದ ಇವತ್ತು ಸಿದ್ಧಗಂಗಾ ಮಠ ಇಡೀ ವಿಶ್ವ ವಿಶ್ವಕ್ಕೆಲ್ಲ ಚಿರಪರಿಚಿತ ಆಗಿದೆ. ಸೊ ನಮ್ಮ ದುರದೃಷ್ಟ ಏನಪ್ಪ ಅಂದರೆ ನಾವು ಶಿವಕುಮಾರ್ ಸ್ವಾಮೀಜಿ ಅವ್ರನ್ನ ನೋಡೋಕ್ಕಾಗಿರ್ಲಿಲ್ಲ. ಸೊ ಅವರು ನೋಡಿ ಇಲ್ಲಿ ನಾವು ಟಿ ವಿಲೆಲ್ಲ ನೋಡ್ದಂಗೆ ಅವ್ರು ಇಲ್ಲಿ ಇಲ್ಲಿ ಬಂದು ಕೂತ್ಕೋತಾ ಇದ್ರು ಮುಂದೆಗಡೆ. ಇಲ್ಲೆಲ್ಲ ಮಕ್ಕಳೆಲ್ಲ ಕೂತ್ಕೊಂಡು ಅವರು ಪಾಠ ಪ್ರವಚನ ಕೇಳ್ತಾ ಇದ್ರು. ಸೊ ಅದೇ ಜಾಗದಲ್ಲಿ ಬಂದಿದ್ದೀವಿ ಇವತ್ತು. ಸ್ವಾಮಿಗಳಿಲ್ಲ, ಬಟ್ ಅವರು ಇಲ್ಲಿ ಲಿಂಗೈಕ್ಯರಾಗಿದ್ದಾರೆ. ಇದು ಎಲ್ಲ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲರೂ ಇಲ್ಲಿ ಮಕ್ಕಳು ಇಲ್ಲಿ ಒಂದೇ ಒಂದೇ ಥರ ಎಲ್ಲರೂ ಒಂದೇ ಅನ್ನೋ ರೀತಿಲಿ ಓದ್ತಾರೆ, ಬೆಳೀತಾರೆ, ಜೊತೇಲಿ ಒಳ್ಳೊಳ್ಳೆ ಸ್ಥಾನದಲ್ಲಿದ್ದಾರೆ. ತುಂಬ ಖುಷಿ ಆಗುತ್ತೆ ಇಲ್ಲಿ ಬಂದಿದ್ದು ನನಗೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಾಗನ ನೋಡೋಣ ಬನ್ನಿ. ಮಠ ತುಂಬ ದೊಡ್ಡದಾಗಿದೆ, ಕರ್ನಾಟಕಕ್ಕೆ ಫೇಮಸ್ ಅಲ್ವಾ ನಾ ಸಿದ್ಧಗಂಗಾ ಮಠ. ಎಲ್ಲ ಶಿವಕುಮಾರ್ ಸ್ವಾಮೀಜಿ ಅವರ ದಯೆಯಿಂದ ಇಷ್ಟೊಂದಾಗಿರೋದು. ಜೈ ಶಿವಕುಮಾರ್ ಸ್ವಾಮೀಜಿ. ಸೊ ಇಲ್ಲಿ ನೋಡಿ ಶ್ರೀ ಸಿದ್ಧಲಿಂಗೇಶ್ವರ ಹೈಸ್ಕೂಲ್. ಎಲ್ಲ ಆವರಣದಲ್ಲೇ ಎಲ್ಲ ಥರ ಹೈಸ್ಕೂಲು, ಒಂದು ಹಾಸ್ಪಿಟಲ್ ಆಗಲಿ ಪ್ರತಿಯೊಂದು ಇದೆ ಇದೆ ಇಲ್ಲಿ. ಮಕ್ಕಳು ಎಲ್ಲ ಅವರಾಗ ಅವರೇ ಸ್ವಯಂ ಪ್ರೇರಿತವಾಗಿ ಕಸ ಗುಡಿಸೋದು, ಸಗಣಿ ಕ್ಲೀನ್ ಮಾಡೋದು ಒಳಗಡೆ. ಆಮೇಲೆ ಆಮೇಲೆ ನಾವು ತಿಂಡಿ ತಟ್ಟೆ ನಾವೇ ತೊಳಿಬೇಕು ಇಲ್ಲಿ. ಒಂಥರ ಚೆನ್ನಾಗಿದೆ ಇಲ್ಲಿ.
Siddalingeshwara hotel ಇದು, ಹಾಸ್ಟ್ಲ್ ಇದು. ಇಲ್ಲಿ ನೋಡಿ ಮಕ್ಕಳು ಎಷ್ಟು ಡೀಸೆನ್ಸಿಯಾಗಿ ಹೋಗ್ತಾ ಇದ್ದಾರೆ ಕ್ಲೀನ್ ಮಾಡೋದಕ್ಕೆ. Hi hi.
ಎಲ್ಲ ಬಳಸ್ಯಾರ.
ಸೊ ಸಿದ್ಧಗಂಗಾ ಮಠದ ಆವರಣ, ಇಲ್ಲಿ ಕರುಗಳು ಅಂದರೆ ಹಸುಗಳು ಇವೆಲ್ಲ ಒಳಗಡೆ ಹೋಗಿರೋ ಜಾಗ ಇದು. ಸೊ ನಿಮ್ಮಲ್ಲಿ ಯಾರಾದರೂ ಶ್ರೀ ಶಿವಕುಮಾರ್ ಸ್ವಾಮೀಜಿಯ ಸಿದ್ಧಗಂಗಾ ಮಠದಲ್ಲಿ ಓದಿರೋರು ಹಳೆ ವಿದ್ಯಾರ್ಥಿಗಳು ಯಾರಾದ್ರು ಇತ್ತು ಅಂದರೆ ಈ ವಿಡಿಯೋ ನೋಡ್ತಿದ್ರೆ ನಿಮ್ಮ ಹಳೆಯ ನೆನಪುಗಳು, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಿದ್ಧಗಂಗಾ ಮಠದಲ್ಲಿ ಏನಾದರೂ ಓದಿದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಿದ್ಧಗಂಗಾ ಮಠದ ಒಂದು ಟೆಂಪಲ್ ಇದು, ದೇವಸ್ಥಾನ. ಬೆಟ್ಟ ನೋಡಿ, ಸುತ್ತಲೂ ಬೆಟ್ಟ ಇದೆ. ಇಲ್ಲಿ ಬೆಟ್ಟಕ್ಕೆ ಹೋಗೋ ದಾರಿ ಇದು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸ್ವಚ್ಛವಾಗಿದೆ. ವೀರ ವೀರಭೈರೇಶ್ವರ ಸ್ವಾಮಿ ಟೆಂಪಲ್. ಇನ್ನು ಇಲ್ಲಿ ಏನೇನೋ ಕೆಲಸ ನಡೀತಾ ಇದೆ. ಕಲ್ಯಾಣಿ ಇದೆ. ಇಲ್ಲೆಲ್ಲ ಕ್ಲಿಯರ್ ಆದ್ಮೇಲೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಅಲ್ಲಿ ನೋಡಿ ಪಾರ್ಕ್ ಇದೆ, ಆ್ಯಕ್ಚುಲಿ ಚೆನ್ನಾಗಿದೆ ಪಾರ್ಕ್ ಅದು. ಬೆಟ್ಟದ ಮೇಲೆ ದೇವಸ್ಥಾನ, ಸೂಪರ್ ಪ್ಲೇಸ್. ಈ ಕಲ್ಲಲ್ಲಿ ಶಿವಕುಮಾರ್ ಸ್ವಾಮೀಜಿ ಅವರ ಕೆತ್ತನೆ ಹಾಗೂ ಬಸವ ಬಸವಣ್ಣನವರ ಕೆತ್ತನೆ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಇದು ಬಸವನ ರೂಪದಲ್ಲಿದೆ. ಚೆನ್ನಾಗಿದೆ ಒಂಥರ ಜಾಗ. ಫ್ಯಾಮಿಲಿ ಜೊತೆ ಈ ಥರ ಸಂಡೇ ಬಂದರೆ ತುಂಬ ಚೆನ್ನಾಗಿರುತ್ತೆ. ಸಿದ್ಧಗಂಗಾ ಮಠದ ಏರಿಯಲ್ ಪಾಯಿಂಟ್, ಬೆಟ್ಟದ ತುದಿಯಿಂದ. ಸೊ ಶಿವಕುಮಾರ್ ಸ್ವಾಮೀಜಿ ಅವರು ಗದ್ದಿಗೆಯಲ್ಲಿ ಪೂಜೆ ನಡೀತಾ ಇದೆ.
ಬಾ, ಒಳಗೋಗ್ಬಿಟ್ಟು ಬಂದ್ಬಿಡಣ.
ಶಿವಕುಮಾರ್ ಸ್ವಾಮೀಜಿ ಅವರನ್ನು ಎಲ್ಲ ಇಲ್ಲಿ ಸಮಾಧಿ ಮಾಡಿರುವಂಥ ಜಾಗ ನೋಡಿ, ಎಷ್ಟು ಸ್ವಚ್ಛವಾಗಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ. ಈ ಗದ್ದುಗೆ ದೇವಸ್ಥಾನ ಥರ ನೀಟಾಗಿದೆ ಇಲ್ಲಿ ಸರೌಂಡಿಂಗ್ ಎಂಟ್ರೆನ್ಸ್. ಇಲ್ಲಿ ನೋಡಿ ಶಿವಕುಮಾರ್ ಸ್ವಾಮೀಜಿ ಅವರ ಪಾರ್ಕ್ ಎಷ್ಟು ಚೆನ್ನಾಗಿದೆ ಸಿದ್ಧಗಂಗಾ ಮಠದಲ್ಲಿ. ಸಿದ್ಧಗಂಗಾ ಮಠದಲ್ಲಿರುವಂತಹ ಪಾರ್ಕು ತುಂಬ ನೀಟ್ನೆಸ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇದು ಎಂಟ್ರಿ ಫೀಸ್ ಇರುತ್ತೆ. Not touch here. ಅಂದರೆ ಶಿವಕುಮಾರ್ ಸ್ವಾಮೀಜಿ ಅವರು ನಡೆದು ಬಂದ ದಾರಿನಲ್ಲಿ ಒಂದು ಕಲ್ಲಿನ ರೂಪದಲ್ಲಿ ಸ್ಟ್ಯಾಚು ಥರ ಮಾಡಿ ತೋರಿಸಿದ್ದಾರೆ ಇಲ್ಲೆಲ್ಲ. ಪಾರ್ಕ್ ನೋಡಿ ಏನು ಚೆನ್ನಾಗಿದೆ.
ಅದೇ ನಿನ್ ತಪ್ಪು. ಕಾಲಪ್ಪನ ಜೊತೆಗೂಡಿ ಶಿವಣ್ಣನವರು ಶ್ರೀ ಉದ್ದಾರ ಸ್ವಾಮಿಗಳ ಆಶ್ರಯ ಬೇಡುತ್ತಿರುವುದು. ಓ, ಎಷ್ಟು ಚೆನ್ನಾಗಿದೆ ಇಲ್ಲಿ. ಅಂದರೆ ಈಗ ನೀವು ನೋಡ್ತಾ ಇರೋ ಸ್ಟ್ಯಾಚುಸ್ ಎಲ್ಲ ಏನಪ್ಪ ಅಂದರೆ ಶಿವಕುಮಾರ್ ಸ್ವಾಮೀಜಿ ಅವರು ಒಂದು ಬಾಳೆದಿಂದ ಯಾವ ರೀತಿ ನಡೆದುಕೊಂಡು ಬಂದರು ಅನ್ನೋದು ಅದನ್ನು ಈ ಥರ ರೀತಿಯಲ್ಲಿ ಮಾಡಿದ್ದಾರೆ. ಸೊ ಸಿದ್ಧಗಂಗಾ ಮಠದಲ್ಲಿ ಮಕ್ಕಳು ಅಸೆಂಬಲ್ ಆಗಿ ಗುರುಗಳ ಬಗ್ಗೆ ಇದು ಮಾಡ್ತಿರೋ, ಪ್ರೇಯರ್ ಮಾಡ್ತಿರೋದು. ಸದ್ಯ ಇದು ಬಂದಾಗ ನಮ್ಮ ಕಣ್ಣಿಗೆ ಬಿತ್ತು.
ಏನಾಗುತ್ತೆ ಅಂತ ಯಾರೂ ತಿಳಿದಿಲ್ಲ. ಅದರಿಂದ ಬುದ್ಧಿವಂತನಾದವನು, ಅರಿವುಳ್ಳವನು, ಜ್ಞಾನಿಯಾದವನು ನಾಳೆ ಮಾಡಬೇಕಾದ ಕೆಲಸವನ್ನ ಇಂದೇ ಮಾಡು, ನಾಳೆ ಮಾಡಬೇಕಾದ ಕೆಲಸವನ್ನ ಅಂದ್ರೆ ವಿದ್ಯಾರ್ಥಿಗಳು ನಾಳೆ ಓದಬೇಕಾದನ್ನ ಇವತ್ತೇ ಓದು, ನಾಳೆಗೆ ಅಂತ ಮುಂದೂಡಬಾರದು ಯಾವತ್ತೂ ಕೂಡ. ನಾಳೆ ಮಾಡಬೇಕು, ನಾಡ್ದು ಮಾಡೋಣ, ನಾಡ್ದು ಬರೆಯೋಣ, ನಾಡ್ದು.
ಐದು ವರ್ಷ ಮುಂದೆ ಹೇಳಿದ್ರೆ ಶಶಿ.
ಸೊ ನೋಡಿದ್ರಲ್ಲ ಶ್ರೀ ಸಿದ್ಧಗಂಗಾ ಮಠ. ಸೊ ಇಲ್ಲಿ ತ್ರಿವಿಧ ದಾಸೋಹ ಯಾವ ರೀತಿ ನಡೀತಾ ಇದೆ ಅಂತ. ಸೊ ನನಗಂತೂ ತುಂಬಾ ಖುಷಿ ಆಯ್ತು. ನಡೆದಾರೋ ದೇವರು ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು ಇಲ್ಲಿ ಬಾಳಿ ಬದುಕಿ ಇಲ್ಲೇ ಲಿಂಗೈಕ್ಯರಾಗಿದ್ದಾರೆ. ಸೊ ಆ ಪ್ಲೇಸ್, ಆ ಮಠಕ್ಕೆ ಬಂದು ಇಲ್ಲಿ ಮಕ್ಕಳ ಜೊತೆ ಎಲ್ಲ ಬೆರೆತಿ ಇಲ್ಲಿ ಇಲ್ಲಿನ ಬಗ್ಗೆ ಒಂದು ಇತಿಹಾಸ ಎಲ್ಲ ತಿಳ್ಕೊಂಡು ತುಂಬಾ ಖುಷಿ ಆಯ್ತು. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮತ್ತೆ ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ಹೋಗಿ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ ಶಿವಕುಮಾರ್ ಸ್ವಾಮೀಜಿ. ಫೋನಲ್ಲಿ ಮಾತಾಡೋದಲ್ಲ,
ಈಗ ತಣ್ಣಗೈತೆ ಎಷ್ಟು
ಕ್ಯೂ ಅಲ್ಲಿ ನಿಂತವ್ರು ನೋಡಿಲ್ಲ. ಹಾ.